ಬಿಗ್ ಬಾಸ್ ಒಂದು ಗೇಮ್ ಸರ್, ಒಂದು ವ್ಯಕ್ತಿತ್ವದ ಆಟ. ನನ್ನ ವ್ಯಕ್ತಿತ್ವ ಅವ್ರಿಗಿಷ್ಟ ಆಗಲಿಲ್ಲ, ಅವ್ರ ವ್ಯಕ್ತಿತ್ವ ನನಗಿಷ್ಟ ಆಗಲಿಲ್ಲ. ನಾನು ಹೇಳ್ದಾಗ ಅವ್ನು ತೊಗೊಂಡ, ಪಾಸಿಟಿವ್ ಆಗಿ ತೊಗೊಂಡ ಆ್ಯಂಡ್ ಕರೆಕ್ಷನ್ಗಳು ಮಾಡ್ಕೊಂಡ. ಕರೆಕ್ಷನ್ ಮಾಡ್ಕೊಂಡು ಆಡಿರೋ ಆಟಕ್ಕೇನೆ ಇವತ್ತು ಅವ್ನು ಚಾಂಪಿಯನ್ ಆಗಿರೋದು. ನಮ್ಮಂಥ ನಟರಿಗೆ ಅದಕ್ಕಿಂತ ದೊಡ್ಡ ದೇವಸ್ಥಾನ ಬೇರೆ ಇಲ್ಲ.
ಸರ್, ವೈಯಕ್ತಿಕವಾಗಿ ನೀವು ಅಪ್ಪು ಸರ್ನ ಯಾವಾಗಾದ್ರೂ ಭೇಟಿ ಮಾಡಿದ್ದೀರಾ?
ಅದೊಂದು ಕೊರತೆ ಇದೆ ನನ್ನ ಲೈಫಲ್ಲಿ. ಇನ್ಫ್ಯಾಕ್ಟ್ ಸ್ಟೇಜ್ ಮೇಲೇ ಸುದೀಪ್ ಸರ್ದು ಅಷ್ಟು ಪ್ರೀತಿ ಸಿಕ್ತು. ಡಿ ಬಾಸ್ ಫ್ಯಾನ್ಸು ಒಂಥರ ಮಾಸ್ ಫ್ಯಾನ್ಸು ಸರ್. ಅವರು ನಿಂತ್ಕೊಂಡು ಸಪೋರ್ಟ್ ಮಾಡಿದ್ದಾರೆ ಅಂತಂದರೆ ನನಗೆ ಹೀರೋ ಆಗೋದಕ್ಕೆ ನನಗೆ ಇಷ್ಟ ಇಲ್ಲ. ಹೀರೋ ಅಷ್ಟು ಡೀಸೆಂಟಾಗಿ ನಾನಂತೂ ಇರೋದಕ್ಕಾಗೋದಿಲ್ಲ.
ಹಾಯ್ ಹಲೋ ಎಲ್ಲ ಪ್ರೀತಿಯ ಸ್ವಚ್ಛ ಮನಸ್ಸಿನ ಕನ್ನಡಿಗರಿಗೆ Suddi Cycle YouTube ಚಾನಲ್ಗೆ ಸ್ವಾಗತ. ಇವತ್ತು ನನ್ನ ಜೊತೆ ಯಾರಿದ್ದಾರೆ ಅಂದರೆ, ಎಲ್ಲ ಸಲ ಇಂಟ್ರೊಡಕ್ಷನ್ ಕೊಡಬೇಕಾದ್ರೆ ಅವರಿದ್ದಾರೆ ಇವರಿದ್ದಾರೆ ಅಂತ ಕೊಡ್ತಾ ಇದ್ದೆ. ಇವತ್ತು ನಮ್ಮ ಜೊತೆ ಆನೆ ಇದೆ ಅಂತಲೇ ಹೇಳ್ಬೋದು. ಯಾಕೆ ಅಂತ ಅಂದರೆ, ಬಿಗ್ ಬಾಸ್ ಮನೆ ಆನೆ, ಆನೆ ಬಂತೊಂದು ಆನೆ, ಯಾವ ಊರ ಆನೆ, ಬಿಗ್ ಬಾಸ್ ಮನೆ ಆನೆ ಇವತ್ತು ನಮ್ಮ ಜೊತೆ ಇದ್ದಾರೆ. ಅವ್ರ ಜೊತೆ ಮಾತಾಡೋಕೆ ತುಂಬಾ ಖುಷಿಯಾಗಿದೆ, ತುಂಬ ಎಕ್ಸೈಟ್ಮೆಂಟ್ ಆಗಿದ್ದೀನಿ ನಾನು. ಸರ್, ವಿನಯ್ ಸರ್ ನಮಸ್ಕಾರ.
Thank you, thank you so much. ಒಳ್ಳೆ ಇಂಟ್ರೊಡಕ್ಷನ್ ಕೊಟ್ರಿ, <laughs> ಒಳ್ಳೇದಾಗಲಿ ನಿಮ್ಮ ಚಾನಲ್ಗೆ.
Thank you sir. Welcome to Suddi Cycle YouTube channel.
Thank you, thank you so much.
ಚೆನ್ನಾಗಿದ್ದೀರಾ?
ಆರಾಮಾಗಿದ್ದೀನಿ, ನೀವು ಹೇಗಿದ್ದೀರಾ?
ನಾನು ನೋಡಿ ಸರ್ ಸೂಪರ್ ಆಗಿದ್ದೀನಿ. ಬಿಗ್ ಬಾಸ್ಗೆ ಹೋಗಿ ಬಂದಮೇಲೆ ಎಲ್ಲರೂ ಸಣ್ಣ ಆಗಿದ್ದೀನಿ ದಪ್ಪ ಆಗಿದ್ದೀನಿ ಅಂತಾರೆ. ಫಸ್ಟ್ ನೀವು ಸಣ್ಣ ಆಗಿದ್ದೀರಾ ದಪ್ಪ ಆಗಿದ್ದೀರಾ?
ನಾನು ಬಹುಶಃ ದಪ್ಪ ಆಗಿದ್ದೀನಿ, because big boss ಮನೆಯಲ್ಲಿ ಬೀಳ್ತಾ ಇದ್ದ ಊಟಕ್ಕಿಂತ ಇಲ್ಲಿ ಮನೆಯಲ್ಲಿ ನನ್ನ ಹೆಂಡತಿ ಮಾಡಿರೋ ಊಟ ತಿಂದು ತಿಂದು daily daily mutton daily chicken ನಡೀತಾ ಇದೆ. ಸೊ ಬಹುಶಃ ಒಂದು 2-3 kg ದಪ್ಪನೇ ಆಗಿದ್ದೀನಿ.
ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದಾಗ ಸಣ್ಣ ಇದ್ರು ದಪ್ಪ ಆಗಿದ್ರಾ?
ಸಣ್ಣ ಇದ್ದೆ, ಸ್ವಲ್ಪ ಒಂದು ಸುತ್ತು ಸಣ್ಣ ಇದ್ದೆ.
ಸಣ್ಣ ಇದ್ರ
ಬಟ್ ಇವಾಗ ಸ್ವಲ್ಪ ಪಾರ್ಟಿಗಳು ನಡೀತಿದೆಯಲ್ಲ, ಹೊಟ್ಟೆಗೆ ನೀರು ಬೀಳ್ತಾ ಇರೋ ಹಂಗೆ ಸ್ವಲ್ಪ ಊದ್ಕೊಳ್ತಾ ಇದ್ದೀನಿ.
ಸರ್? ಬಿಗ್ ಬಾಸ್ ಮನೆ ವಿಚಾರಕ್ಕೆ ಹೋಗೋದಕ್ಕಿಂತ ಮುಂಚೆ ಎಲ್ಲರೂ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದ್ರ, ನೀವು ಬಂದ್ರ, ಬಂದು ಅಪ್ಪು ಸರ್ ಸಮಾಧಿ ಹತ್ರ ಹೋಗಿದ್ದೀರಾ, ಯಾಕೆ? ಅದು ಎಷ್ಟು ಖುಷಿ ಆಯ್ತು ನಿಮ್ಗೆ ಅಲ್ಲಿ ಹೋಗಿದ್ದು?
ನಾನು ಅಪ್ಪು ಸರ್ ಸಮಾಧಿ ಹತ್ರ ಹೋದಾಗ ಅಲ್ಲಿ ಮೀಡಿಯಾ ಇರ್ತಾರೆ ಅಂತ ನನಗೆ ಗೊತ್ತಿರಲಿಲ್ಲ ಒಂದು. ಏಕೆಂದರೆ ಈ ಮೀಡಿಯಾ ಮುಂದೆ ತೋರಿಸೋದಕ್ಕೆ, ನಾಟಕ ಆಡೋದಕ್ಕೆ ನಾನು ಯಾವುದೂ ಮಾಡೋದಿಲ್ಲ ಗುರು. ನನಗೆ ಹೆಂಗೆ ಅಂದರೆ, ನನಗಿಲ್ಲಿ ಏನು ಅನ್ಸುತ್ತೋ ಅದು ಮಾಡೋದು ನಾನು. ಆ್ಯಂಡ್ ದೇವಸ್ಥಾನಕ್ಕೆ ಹೋಗಬೇಕು, ದೇವಸ್ಥಾನಕ್ಕೆ ಹೋಗಬೇಕು ಅಂತ ಹೇಳ್ತಿದ್ರು. ನಮ್ಮಂಥ ನಟರಿಗೆ ಅದಕ್ಕಿಂತ ದೊಡ್ಡ ದೇವಸ್ಥಾನ ಬೇರೆ ಇಲ್ಲ.
ಆ್ಯಂಡ್ ನನಗೆ ಸುದೀಪ್ ಸರ್ ಹೇಗೋ ಹಾಗೆ ಪುನೀತ್ ಸರೂ ಐಡಲ್ ಆಗಿದ್ದರು. ಆ್ಯಂಡ್ ಖುಷಿ ಆಗ್ತಿದ್ದಿದ್ದು ಏನಂದರೆ, ಅವ್ರು ಮಾಡ್ತಾ ಇದ್ದಿದ್ದಂಥ ಕೆಲಸಗಳು ಅವ್ರಿರೋವರೆಗೂ ಹೊರಗಡೆ ಬಂದಿರಲಿಲ್ಲ.
ಹೌದು ಸರ್, ಖಂಡಿತ.
ಅವ್ರಿಲ್ಲ ಅಂದಾಗ ಅವ್ರು ಏನೇನು ಮಾಡಿದ್ದಾರೆ, ಎಷ್ಟು ಸ್ಕೂಲ್ಗಳು ನಡೆಸ್ತಿದ್ರು, ಎಷ್ಟು ಮಕ್ಕಳಿಗೆ ಒಂದು ಆಧಾರ ಆಗಿದ್ರು ಅವರು, ಆ್ಯಂಡ್ ಎಷ್ಟು ಹಾಸ್ಪಿಟಲ್ಗಳು ಏನೇನು ಮಾಡಿದ್ದಾರೆ ಅಂತ ಆಮೇಲೆ ಹೊರಗೆ ಬಂತು. ಅದು ಒಬ್ಬ ಮನುಷ್ಯನ ಗುಣ. ಅಂದರೆ ಈ ಕೈನಲ್ಲಿ ಮಾಡಿದ್ದು ಈ ಕೈನಲ್ಲಿ ಗೊತ್ತಾಗಬಾರ್ದು ಅಂತ ಹೇಳ್ತಾರಲ್ಲ, ಅದನ್ನು ತುಂಬ ಇಷ್ಟಪಡ್ತೀನಿ ನಾನು. ಆ್ಯಂಡ್ is ಆ ಮಾದರಿ ಅವರು, ಆ ಥರ ಲೈಫ್ನಲ್ಲಿ ಬದುಕಬೇಕು ಅನ್ನೋದಕ್ಕೆ ಎಕ್ಸಾಂಪಲ್ ಅವರು. ಆ್ಯಂಡ್ ನನಗೆ ಮನ್ಸಾರೆ ಅನಿಸಿದ್ದು ಅಲ್ಲೋಗಿ ಫಸ್ಟ್ ಆಶೀರ್ವಾದ ತೊಗೊಂಡು ಮಾಡೋಣ ಅಂದ್ಬಿಟ್ಟು ಅದಕ್ಕೆ ಹೋಗಿದ್ದೆ ಅಲ್ಲಿಗೆ.
ಸರ್, ವೈಯಕ್ತಿಕವಾಗಿ ನೀವು ಅಪ್ಪು ಸರ್ನ ಯಾವಾಗಾದರೂ ಭೇಟಿ ಮಾಡಿದ್ದೀರಾ?
ಅದೊಂದು ಕೊರತೆ ಇದೆ ನನ್ನ ಲೈಫಲ್ಲಿ. ಅಂಥ ಒಂದು ವ್ಯಕ್ತಿನ ನಿಜವಾಗ್ಲೂ ಸ್ಟ್ರೈಟಾಗಿ ಹೋಗಿ ಒಂದು ಕೈ ಹಿಡಿದು ಅಥವಾ ಕಾಲಿಗೆ ಬಿದ್ದು ಒಂದು ನಮಸ್ಕಾರ ಆದರೂ ಮಾಡೋದಕ್ಕೆ ನನಗೆ ಸಿಕ್ಕಲಿಲ್ಲ ಅನ್ನೋದು ಒಂದು ಕೊರತೆ ಯಾವಾಗಲೂ ಇದ್ದೇ ಇರುತ್ತೆ.
ಇರಲಿ ಸರ್, ಅವರ ಆಶೀರ್ವಾದ ನಮ್ಮ ಕನ್ನಡ ಚಿತ್ರರಂಗದ ಮೇಲೆ ಇದ್ದೇ ಇರುತ್ತೆ. ಸೊ ಮೊದಲನೇದಾಗಿ ಬಿಗ್ ಬಾಸ್ ಅಂದರೆ ನಿಮ್ಮ ಪ್ರಕಾರ ಏನು ಸರ್?
ಬಿಗ್ ಬಾಸ್ ಒಂದು ಗೇಮ್ ಸರ್, ಒಂದು ವ್ಯಕ್ತಿತ್ವದ ಆಟ. ವ್ಯಕ್ತಿತ್ವದ ಆಟ ಅಂದಾಗ ಪರ್ಸ್ನಾಲಿಟಿ ಗೇಮ್. ನೀವು ನ್ಯಾಚುರಲ್ ಆಗಿ ಹೇಗಿರ್ತೀರೋ, ನಿಮ್ಮ ಲೈಫಲ್ಲಿ ಒಂದು ತಿರುವುಗಳು ಬಂದಾಗ ಅಥವಾ ಒಂದು ಸಿಚುವೇಶನ್ ಬಂದಾಗ ಹೇಗೆ ಫೇಸ್ ಮಾಡ್ತೀರೋ ಅದಷ್ಟನ್ನು ಈ 100 ಡೇಸ್ನಲ್ಲಿ ಆಡಿಸುವಂಥ ಆಟ ಅದು.
ಸರ್, ನೀವು ಬಿಗ್ ಬಾಸ್ ಮನೆ ಒಳಗಡೆ ಹೋದ್ರ, ಸೊ ನೀವು ಗೆಲ್ಲೋ ಅಂತಹ ಸ್ಪರ್ಧಿ, ಸೊ ನೀವು ರನ್ನರು ಆಗಲಿಲ್ಲ ಮತ್ತು ವಿನ್ನರು ಆಗಲಿಲ್ಲ. ಸೊ ಅದನ್ನ ನೆನ್ಸ್ಕೊಂಡು ಸ್ವಲ್ಪ ಬೇಜಾರಿಲ್ವಾ ಸರ್?
ಸರ್, ನಾನು ಎಲ್ಲೂ ಸೋತೇ ಇಲ್ಲ ಸರ್. ಯಾಕೆಂದರೆ ಅಲ್ಲಿ ಒಂದು ಕಾರ್ಯಕ್ರಮದಲ್ಲಿ ಥರ್ಡ್ ರನ್ನರ್ ಅಪ್ ಅಂತ ಒಂದು ಬಿರುದು ಬಂದಿರ್ಬೋದು, ಅದು ತಗೊಂಡು ಸ್ಟೇಜಿಂದ ಇಳಿದು, ಇನ್ಫ್ಯಾಕ್ಟ್ ಸ್ಟೇಜ್ ಮೇಲೇ ಸುದೀಪ್ ಸರ್ದು ಅಷ್ಟು ಪ್ರೀತಿ ಸಿಕ್ತು, ಅಲ್ಲಿರೋ ಜನರದ ಪ್ರೀತಿ ಸಿಕ್ತು. ಕಾಲು ಹೊಸಲು ದಾಟ್ತಾ ಇರೋ ಹಂಗೆ ಅಲ್ಲಿ ಬಸ್ಗಳ ಮೇಲೆ ನಿಂತಿದ್ದಂಥ ಜನರು, ಕಾರ್ಗಳ ಮೇಲೆ ನಿಂತಿದ್ದಂಥ ಜನರು, ಆನೆ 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 ಬಂತೊಂದು ಆನೆ ಅನ್ನೋದು, ವಿನಯ್ ಅನ್ನೋದು, ಅದೆಲ್ಲ ಪ್ರೀತಿ ನೋಡಿದಾಗ ಅಂದರೆ ಬಿಗ್ ಬಾಸ್ ಕೊಟ್ಟಿರೋ ಆ ದೊಡ್ಡ ವೇದಿಕೆ ಕೊಟ್ಟಿರೋ ಅಂಥ ಪ್ರೀತಿ ನನಗೆ ಅಲ್ಲಿ ಕಾಣಿಸ್ತಿತ್ತು. ಸೊ ಅದು ನನಗೆ ಗೆಲುವಿಗಿಂತ ಜಾಸ್ತಿ ಸರ್. ಸೊ ತುಂಬ ಖುಷಿ ಇದೆ ಆ್ಯಂಡ್ ತುಂಬ ಪ್ರೌಡ್ ಫೀಲಿಂಗ್ ಇದೆ, ಅಷ್ಟು ಜನನ್ನ ಸಂಪಾದಿಸಿದ್ದೀನಿ ಅನ್ನೋ ಒಂದು ಖುಷಿ ಇದೆ ನನಗೆ.
ಸರ್, ಮನೆಗೆ ಹೋಗ್ಬೇಕಾದ್ರೆ ನೀವು ಯಾರಿಗೂ ಗೊತ್ತಿಲ್ಲ ಅಂದರೆ ಗೊತ್ತು, ಸೀರಿಯಲ್ ಮಾಡಿದ್ದೀರಾ, ಸ್ವಲ್ಪ ರೆಕಗ್ನೈಸು. ಮನೆಯಿಂದ ಹೊರಗಡೆ ಬಂದಮೇಲೆ ಜನಗಳ ಪ್ರೀತಿ ನೋಡಿ ನಿಮ್ಗೆ ಏನು ಅನಿಸುತ್ತೆ ಸರ್? ಯಾಕೆಂದರೆ ತುಂಬ ಕಡೆ ವಿನಯ್ ವಿನಯ್ ವಿನಯ್, ಆನೆ, ಒಂಟಿ ಸಲಗ ಈ ಥರ ಟೈಟ್ಲು ಅವರಾಗ ಅವರೇ ಕೊಟ್ಬಿಟ್ಟು ಬಂದು, ಮತ್ತೆ ಇನ್ನೊಂದು ಕರ್ನಾಟಕದ ಬಾಹುಬಲಿ.
ಇದು ನನಗೆ ಹೊಸ ಟೈಟಲ್ ಇವತ್ತೇ ಗೊತ್ತಾಗಿದ್ದು.
<laughs> ಕರ್ನಾಟಕದ ಬಾಹುಬಲಿ ಬಾ, ತುಂಬ ದೊಡ್ಡ ಹೆಸರು ಸರ್ ಅದು. ಆ್ಯಂಡ್ ಏನಂದರೆ ಈ ಒಂದು ಪ್ರೀತಿ ಅನ್ನೋದು ರೆಸ್ಪಾನ್ಸಿಬಿಲಿಟಿ ಸರ್. ಇವಾಗ ನಾನು ನಿಮ್ಮನ್ನು ಪ್ರೀತಿಸಿದ್ರೆ ನಿಮ್ಗದೊಂದು ರೆಸ್ಪಾನ್ಸಿಬಿಲಿಟಿ, ಆ ಪ್ರೀತಿನ ಉಳಿಸ್ಕೊಳ್ಬೇಕು ಅನ್ನೋದು. ಇಷ್ಟು ಕೋಟಿ ಕನ್ನಡಿಗರು ಆ ಒಂದು ರೆಸ್ಪಾನ್ಸಿಬಿಲಿಟಿನ ನನ್ನ ಭುಜದ ಮೇಲೆ ಹಾಕಿದ್ದಾರೆ. ಆ್ಯಂಡ್ ಎಲ್ಲೂ ಅದಕ್ಕೆ ನೋವಾಗದೇ ಇರೋ ಹಂಗೆ ಅಥವಾ ಧಕ್ಕೆ ಆಗದೆ ಇರೋ ರೀತಿ ನಡ್ಕೊಂಡು ಹೋಗೋದು ಇನ್ ಅ ಲೈಫ್ ಲಾಂಗ್, ಅದು ನನ್ನ ರೆಸ್ಪಾನ್ಸಿಬಿಲಿಟಿ. ಆ್ಯಂಡ್ ಎಲ್ಲೂ ಆ ರೀತಿ ಆಗದೆ ಇರೋ ಹಂಗೆ ನೋಡ್ಕೊತೀನಿ. ಆ್ಯಂಡ್ ನಾನಾಗಿದ್ದರೆ ಅದೆಲ್ಲೂ ಆಗೋದಿಲ್ಲ ಸರ್. ಸೊ ಅದೊಂದು ಮಾತ್ರ ಪ್ರಾಮಿಸ್ ಮಾಡ್ತೀನಿ.
ಸರ್, ನೀವು ಸೀರಿಯಲ್ ಮಾಡುವಾಗ ನಿಮಗೆ ಗೊತ್ತಿರೋ ಪ್ರಕಾರ ನಿಮಗೆ ಫ್ಯಾನ್ ಪೇಜ್ ಅಂತ ಇನ್ಸ್ಟಾಗ್ರಾಮ್ ಎಷ್ಟು ಪೇಜಸ್ ಇದೆ ಸರ್?
ಇನ್ನು ಒಂದು 5-6 ಪೇಜ್ಗಳಿತ್ತು.
ಸರ್, ಇವಾಗ 50 100 ಆಗಿದ್ದಾವೆ, ಇಲ್ಲ ಇನ್ನೂ ಜಾಸ್ತಿನೇ ಆಗಿದ್ದಾವೆ. ಅದನ್ನ ನೋಡಿದಾಗ ಏನನ್ಸುತ್ತೆ ಸರ್? ಹೊರಗಡೆ ಬಂದಿದ ತಕ್ಷಣ ವಿನಯ್ ಫ್ಯಾನ್ ಪೇಜ್, ಒಂಟಿ ಸಲಗ ಫ್ಯಾನ್ ಪೇಜ್, ಆನೆ, ಈ ಥರ ಎಲ್ಲ ನೋಡಿದಾಗ ಏನನ್ಸುತ್ತೆ?
ಎಸ್, ಓ ಸಾಕಷ್ಟಿದೆ, ಸಾಕಷ್ಟಿದೆ. ಅಂದರೆ ಒಂದಷ್ಟು ಪೇಜ್ಗಳನ್ನ ನೋಡಿದೆ. ನೀವು ಹೇಳ್ದಂಗೆ ಒಂಟಿ ಸಲಗ, ಸಲಗ, ಆನೆ, ಏನೇನದು TRP king ಅನ್ನೋದಾಗಲಿ, ಅಥವಾ ಒಂದು ಹೊಸ ಪೇಜ್ ನೋಡಿದೆ, ವಿನಯ್ ಎಕ್ಸ್ ಡಿ ಬಾಸ್ ಅಂದ್ಬಿಟ್ಟು.
ಹಾಂ ಹಾಂ
ಅಂದರೆ ಡಿ ಬಾಸ್ಗಳ್ದು ಒಂದಷ್ಟು ಮೀಮ್ಸು, ನಂದೊಂದಷ್ಟು ಮೀಮ್ಸು ಮಿಕ್ಸ್ ಮಾಡಾಕಿರೋದು, ಸುದೀಪ್ ಸರ್ದು ಮೀಮ್ಸು, ನನ್ನೊಂದು ಮೀಮ್ಸು ಅಷ್ಟು ಮಿಕ್ಸ್ ಮಾಡಾಕಿರೋದು. ಖುಷಿ ಆಗತ್ತೆ, ಯಾರು ಖುಷಿ ಆಗಲ್ಲ ಸರ್. ಅಂದರೆ ಸಖತ್ ಪ್ರೌಡ್ ಮೂಮೆಂಟ್ ನನಗಿದು. ಯಾರಿಗೇ ಆಗಲಿ ಒಂದು ವೇದಿಕೆ ಅಂತ ಹಾಕ್ಕೊಟ್ಟು ಒಂದು ಭವಿಷ್ಯಕ್ಕೆ ಒಂದು ರೋಡ್ ಓಪನ್ ಮಾಡಿದ್ದಾರೆ. And I am really proud of it.
Sir, D boss fans ಅಂತ ಹೇಳಿದ್ರ, ಡಿ ಬಾಸ್ ಫ್ಯಾನ್ಸ್ ಅಂದ್ರೆ ಇವಾಗ ನಾವು ಡಿ ಬಾಸ್ ಫ್ಯಾನ್ಸ್ ಅಂದ್ರೆ ಫ್ಯಾನ್ಸ್ ಎಲ್ಲ ಕೈ ಹಿಡಿದು ಬಿಡ್ತಾರೆ.
ಹೌದು,
ಸೊ ನಿಮ್ಗೆ ಯಾವ ರೀತಿ ಕೈ ಹಿಡಿದಿದ್ದಾರೆ ಒಳಗಡೆ ಇದ್ದಾಗ? ಅಂದ್ರೆ ನೀವು ನೋಡಕ್ಕಾಗಿಲ್ಲ, ಹೊರಗಡೆ ಬಂದು ನೋಡಿರ್ತೀರಲ್ಲ.
ಎಕ್ಸಾಕ್ಟ್ಲಿ. ಅಂದರೆ ಪ್ರೀವಿಯಸ್ಲಿ ನಾನು ಡಿ ಬಾಸ್ ಸಿನಿಮಾಗೆ ಹೋದಾಗ ಒಂದು ವಿಡಿಯೋ ಇತ್ತು ನಂದು. ಅಂದರೆ ನಾನು ಅವ್ರಿಗೆ ಅವ್ರ ಮಾಸ್ಗೆ ಒಂದು ಹೆಸರು, ಆ್ಯಂಡ್ ಈ ಆನೆ ಅನ್ನೋದು ಎಲ್ಲೋ ಅಲ್ಲೂ ಕನೆಕ್ಟ್ ಆಯಿತು, ಆ್ಯಂಡ್ ಗಜ ಅಂತ.
ಹೌದೌದು, ಗಜ.
So sir, D boss fans ಒಂಥರ ಮಾಸ್ ಫ್ಯಾನ್ಸು ಸರ್. ಅವರು ನಿಂತ್ಕೊಂಡು ಸಪೋರ್ಟ್ ಮಾಡಿದ್ದಾರೆ ಅಂತಂದರೆ ನನಗೆ ಎಲ್ಲೋ it is blessing ಅಂತ ಅನ್ಸುತ್ತೆ. ಅಂದರೆ ಅವ್ರು ಮಾಡಿರೋ ಕೆಲಸಗಳು, ಅವ್ರಿಗಿರುವಂಥ ಮಾಸ್ ಫಾಲೋಯಿಂಗು, ಅವ್ರ ಹೆಸರು ಹೇಳ್ದಾಗ್ಲೇ ಇಷ್ಟು ಸಪೋರ್ಟ್ ಮಾಡ್ತಾ ಇದ್ದಾರೆ ಅಂದರೆ ನಿಜವಾಗ್ಲೂ ಖುಷಿ ಆಗತ್ತೆ ನನಗೆ.
ಸರ್, ಇವಾಗ ನೀವು ಅಂದ್ರೆ ನೀವಾಗಿ ನೀವೇ ಹೇಳ್ಕೊಂಡ್ರ ನಾನು ವಿಲನ್ನೇ ಅಂತಾನೆ ಹೇಳ್ಕೊಂಡ್ರ, ಆ ಥರ ಯಾರು ಹೇಳ್ಕೊಳಕ್ಕಾಗಲ್ಲ. ಸೊ ಯಾಕೆ ನೀವು ಹಂಗೆ ಅನ್ಕೊಂಡ್ರ ವಿಲನ್ ನಾನು ಅಂತ?
ಬ್ರದರ್, ಹೀರೋ ಆಗೋದಕ್ಕೆ ನನ್ಗೆ ಇಷ್ಟ ಇಲ್ಲ. ಹೀರೋ ಅಷ್ಟು ಡೀಸೆಂಟಾಗಿ ನಾನಂತೂ ಇರೋದಕ್ಕಾಗೋದಿಲ್ಲ. ಹೀರೋಗೆ ಒಂದು ಲಿಮಿಟೇಷನ್ ಇರುತ್ತೆ, ಹೀರೋಗೊಂದು ಲಿಮಿಟೇಷನ್ ಇರುತ್ತೆ. ಅಂದರೆ ಇದೇ ಬೌಂಡ್ರಿನಲ್ಲಿ ಬದುಕಬೇಕು, ತಂಗಿಗೆ ಅಣ್ಣನಾಗಿರಬೇಕು, ಅಮ್ಮನಿಗೆ ಒಳ್ಳೆ ಮಗ ಆಗಿರಬೇಕು, ಅಪ್ಪನಿಗೆ ಒಳ್ಳೆ ಮಗ ಆಗಿರಬೇಕು, ಗರ್ಲ್ ಫ್ರೆಂಡ್ಗೆ ಒಳ್ಳೆ ಬಾಯ್ ಫ್ರೆಂಡ್ ಆಗಿರಬೇಕು, ಅಥವಾ ಹೆಂಡ್ತಿಗೆ ಒಳ್ಳೆ ಗಂಡನಾಗಿರಬೇಕು ಅಂತ. ವಿಲನ್ಗೆ ಬೌಂಡ್ರಿನೇ ಇಲ್ಲ. ಆಡಿದ್ದೇ ಆಟ, ಆಡಿದ್ದೇ ಮಾತು, ಏನು ಮಾಡ್ತಾನೋ ಅದು ಅವಂದು. ನನಗಂಗೆ ಬೌಂಡ್ರಿಗಳು ಹಾಕ್ಕೊಂಡು ಬದುಕೋದಕ್ಕೆ ಬರೋದಿಲ್ಲ ಬ್ರದರ್. ಸೊ ನನಗೆ ಬೌಂಡ್ರಿಗಳು ಯಾರು ಹಾಕೋದು ನನಗೆ ಇಷ್ಟ ಆಗೋದಿಲ್ಲ. ವಿಲನ್ ಅಂದಮೇಲೆ ನಾನು ವಿಲನ್ನೇ.
ಸರ್, ಇವಾಗ ನೀವು ಹೇಳ್ತಿದ್ರ ವಿಲನ್ ಅಂತ. ಸೊ ನೀವು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬರ್ಬೇಕಾದ್ರೆ ಒಳಗಡೆ ಇದ್ದಾಗ ವಿಲನ್ ಅಂತಾನೆ ಅನ್ಕೊಂಡಿದ್ರು. ಲಾಸ್ಟ್ ಲಾಸ್ಟ್ ಮೂಮೆಂಟಲ್ಲಿ ನೀವು ಇಡೀ ಕರ್ನಾಟಕ ಜನತೆಗೆ ಹೀರೋ ಆಗೋದ್ರ ಅದು ಯಾಕೆ ಸರ್, ಹೆಂಗ್ ಸಾಧ್ಯ ಆಯ್ತದ?
<laughs> ಅಂದರೆ ನೀವೆಲ್ಲ ಸೇರ್ಕೊಂಡು ಕೊಟ್ಟಿರೋ ಪ್ರೀತಿ ಅದು. ಒಂದು ಒಬ್ಬ ಮನುಷ್ಯ ಯಾವಾಗ ಆ್ಯಕ್ಟಿಂಗ್ ಮಾಡ್ತಾನೋ ಒಂದಿನ ಸಿಕ್ ಬೀಳ್ತಾನೆ. ಆ್ಯಕ್ಟಿಂಗ್ ನನಗೆ ಆ್ಯಕ್ಷನ್ ಅಂದಾಗ ಮಾತ್ರ ಬರೋದು, ಅದು ಸಿನಿಮಾಗಳಲ್ಲಿ ಅಥವಾ ಸೀರಿಯಲ್ನಲ್ಲಿ. ನಿಜವಾದ ಲೈಫ್ನಲ್ಲಿ ಆ್ಯಕ್ಷನ್ ಕಟ್ ಹೇಳೋದಕ್ಕೆ ಯಾರೂ ಇರೋದಿಲ್ಲ. ಅವಾಗ ನಿಮ್ಮ ವ್ಯಕ್ತಿತ್ವನೇ ನಿಮ್ಮ ಮುಂದೆ ಇರೋದು. ಅಲ್ಲಿ ಅಷ್ಟು ಕ್ಯಾಮ್ರಾಗಳಿದೆ, ಅಲ್ಲಿ ನಾನು ಆ್ಯಕ್ಟಿಂಗ್ ಮಾಡ್ತೀನಿ ಅಂತ ಹೋಗಿ 100 ದಿನ ಆದಮೇಲೆ ಆ್ಯಕ್ಟಿಂಗ್ ಮುಗೀತು ಅಂತ ಹೊರಗೆ ಬಂದು ಇಲ್ಲಿ ನಾನು ಬೇರೆ ಥರ ಇದ್ದಾಗ ಜನರೇ ಹೋಗಿತಾರೆ.
ಹೌದು ಸರ್, ಖಂಡಿತ.
ಹೆಂಗಿದೀವೋ ಹಂಗಿದ್ಬಿಡೋಣ, ಲೈಫ್ ಲಾಂಗ್ ಹಂಗೆ ಇರ್ತೀವಿ ನಾವು, ಹೊಸ್ದಾಗೇನು ಮಾಡೋದಕ್ಕೆ ಹೋಗೋದಿಲ್ಲ. ಸೊ ಆ ಮನೆಯಲ್ಲೂ ಹಂಗೆ ಇದ್ದೆ. ಬಹುಶಃ ಅದು ಎಲ್ಲೋ ಫಸ್ಟ್ 50 ಡೇಸ್ ಯಾರಿಗೂ ಇಷ್ಟ ಆಗಿರಲಿಲ್ಲ, ಸ್ವಲ್ಪ ವಿಚಿತ್ರವಾಗಿ ಕಾಣಿಸಿರ್ತೀನಿ ನಾನು. 50 ಡೇಸ್ ಆದಮೇಲೆ ಅರ್ಥ ಆಗಿದೆ ಇವನಿರೋದೇ ಹೀಗೆ ಅಂತ ಅಂದ್ಬಿಟ್ಟು. ಆ ವ್ಯಕ್ತಿತ್ವಕ್ಕೆ ಕನೆಕ್ಟ್ ಆಗಿದಾರಲ್ಲ ಫ್ಯಾನ್ಸು, ಅವರು ಎಲ್ಲರೂ ನಾನು ಹೇಗೆ ಮಾತಾಡ್ತೀನೋ ಹಾಗೆ ಡೈರೆಕ್ಟಾಗಿ ಮಾತಾಡೋರು, ಹೇಗಿರ್ತೀನೋ ಅದನ್ನು ಮೆಚ್ಕೊಳೋರು, ಅದನ್ನು ಅವ್ರ ಲೈಫ್ನಲ್ಲೂ ಅವ್ರು ಮಾಡೋರು, ಆ ಫ್ಯಾನ್ಸ್ ನನಗೆ ಕನೆಕ್ಟ್ ಆಗಿರೋದು. ಸೊ ಅದು ಖುಷಿ ಇದೆ ನನಗೆ.
ಸರ್, ನೀವು ಸಂಗೀತ ಮೇಡಮು ಒಂದೇ ಸೀರಿಯಲ್ ಎಲ್ಲ ಆ್ಯಕ್ಟ್ ಮಾಡಿದ್ದೀರಾ, ನಿಮ್ಗೆ ಹಳೆ ಪರಿಚಯ ಇದೆ. ಸೊ ಮನೆ ಒಳಗಡೆ ಒಂದಾದ್ಮೇಲೆ ನೀವು ತುಂಬಾನೇ ಜಗಳ ಆಡ್ತೀರಾ.
<laughs>
ಸೊ ಯಾಕೆ ಸರ್ ಆ ಥರ?
ಸಿ, ಸಂಗೀತ ಜೊತೆನಲ್ಲಿ ಕೆಲಸ ಮಾಡಿದ್ದೀನಿ, ಒಂದು ಸೀರಿಯಲ್ ಮಾಡಿದ್ದೀನಿ. She is co artist. Co artist ಅಂತ ಇದ್ದಾಗ ಒಂದು, ನಾನು ನೀವು ಇವಾಗ ಈ ಇಂಟರ್ವ್ಯೂ ಮಾಡ್ತಾ ಇದ್ದೀವಿ. ಇಂಟರ್ವ್ಯೂ ಮುಗಿದ್ಮೇಲೆ ನೀವು ನಿಮ್ಮ ಮನೆಗೆ ಹೋಗ್ತೀರಾ, ನಾನು ನಮ್ಮ ಮನೆಗೆ ಹೋಗ್ತೀನಿ, ಕರೆಕ್ಟ್ ಅಲ್ವಾ? ಅಷ್ಟೇ ಅಲ್ಲಿ ಇದ್ದಿದ್ದು. ಎಲ್ಲಿ ನಾನು ಹರ ಹರ ಮಹಾದೇವ ಏನು ಮಾಡ್ತಿದ್ದೆ ಆ ಸೆಟ್ಟಲ್ಲಿ ಅಷ್ಟೇ ಇದ್ದಿದ್ದು.
ಸೆಟ್ಲ್
ಇಲ್ಲಿ ಇದೆಲ್ಲ ಮುಗಿದ್ಮೇಲೆ ಒಂದೇ ಮನೆಯಲ್ಲಿ ಇಬ್ರು 100 ದಿನ ಇರಬೇಕು ಅಂತಂದಾಗ ನನ್ನ ವ್ಯಕ್ತಿತ್ವ ಅವ್ರಿಗಿಷ್ಟ ಆಗಲಿಲ್ಲ, ಅವ್ರ ವ್ಯಕ್ತಿತ್ವ ನನಗಿಷ್ಟ ಆಗಲಿಲ್ಲ. ಎಲ್ಲೋ ಒಂದು ಅಗ್ರಿಮೆಂಟು ಡಿಸಗ್ರಿಮೆಂಟ್ ಇದ್ದಾಗ ಜಗಳಗಳಾಗ್ತಿತ್ತು, ಫೈಟ್ಸ್ ಆಗೋದು, ಅದು ದೊಡ್ಡ ಮಟ್ಟಿಗೆ ಹೊರಗಡೆ ಕಾಣಿಸೋದು ಅಷ್ಟೇ.
ಸರ್, ಇದೇ ವಿಚಾರವಾಗಿ ಕಾರ್ತಿಕ್ ನಿಮಗೆ ತುಂಬ ಕ್ಲೋಸ್ ಫ್ರೆಂಡು. ಸೊ ಅವರು ಅಲ್ಲಿ ಸಂಗೀತ ಹಿಂದೆನೇ ಹೋಗ್ತಾ ಇದ್ರು. ಸೊ ಅದನ್ನ ಅಂದ್ರೆ ಆಟ ಎಲ್ಲೋ ತಪ್ತಿದ್ದಾನೆ ಅಂತ ನೀವು ಬುದ್ಧಿ ಹೇಳಿದ್ರ, ಅದನ್ನ ಅವ್ರು ಹೆಂಗ್ ತಗೊಂಡ್ರು ಕಾರ್ತಿಕ್ ಅವರು?
ಸಿ, ಪ್ರತಿಯೊಬ್ಬರದ್ದು ಒಂದೊಂದು ಮೈಂಡ್ ಸೆಟ್ ಇತ್ತಲ್ಲಿ, ಆ್ಯಂಡ್ ಪ್ರತಿಯೊಬ್ಬರದ್ದು ಒಂದು ಆಟ ಇತ್ತು. ಅದು ಕಾರ್ತಿಕ್ ಆಟ ಆಗಿತ್ತು. ಆ್ಯಂಡ್ ನಾನು ಹೇಳಿದಾಗ ಅವ್ನು ತೊಗೊಂಡ, ಪಾಸಿಟಿವ್ ಆಗಿ ತೊಗೊಂಡ, ಆ್ಯಂಡ್ ಕರೆಕ್ಷನ್ಗಳು ಮಾಡ್ಕೊಂಡ. ಆ್ಯಂಡ್ ಅವನು ಕರೆಕ್ಷನ್ ಮಾಡ್ಕೊಂಡು ಆಡಿರೋ ಆಟಕ್ಕೇನೆ ಇವತ್ತು ಅವ್ನು ಚಾಂಪಿಯನ್ ಆಗಿರೋದು, ಗೆದ್ದಿರೋದು. ಸೊ ಅದು ಖುಷಿ ಇದೆ ನನಗೆ.
ಸರ್, ಕಾರ್ತಿಕ್ನ ಬಿಟ್ಟು ಬೇರೆ ಯಾರು ಇರ್ಬೇಕಿತ್ತು ಆ ಜಾಗದಲ್ಲಿ?
ಯಾರೂ ಇರ್ತಿರ್ಲಿಲ್ಲ ಸರ್, ಯಾರು ಇರೋದಕ್ಕೂ
ಅರ್ಹರಲ್ಲ.
ಎಕ್ಸಾಕ್ಟ್ಲಿ. ನಾನು ಬೇರೆ ರೀತಿ ಹೇಳ್ಬಿಡ್ತಿದ್ದೆ. ಒಳ್ಳೇದಾಯ್ತು, ಒಳ್ಳೆ ಮಾತು ಹೇಳಿದ್ರಿ.
ಸರ್, ಈಗ ನಿಮಗೆ ಅಂತ ಅಂದ್ರೆ ಕಾರ್ತಿಕ್ ಅವರು ಹೇಳ್ತಾರೆ, ನಿಮ್ಮ ಕಾರ್ತಿಕ್ ಅವರ ಸ್ನೇಹ ಸರ್, ಅವರು ಕೊನೆ ಮೂಮೆಂಟಲ್ಲಿ ಒಂದು ಹೇಳಿದ್ರು, ನಾನು ಫಸ್ಟು ಬೆಂಗಳೂರಿಗೆ ಬಂದಾಗ ವಿನಯ್ ಕರ್ಕೊಂಡೋಗಿ ಅವ್ರ ಮನೇಲಿ, ಅದು ನಿಜವಾಗ್ಲೂ ಹೇಳ್ತೀನಿ, ಪ್ರತಿಯೊಬ್ಬರು ಫ್ರೆಂಡ್ಶಿಪ್ಗೆ ಕೂಡ ಬೆಲೆ, ಎಲ್ಲ ಟ್ರೋಲ್ ಪೇಜಸಲ್ಲಿ ಅದೊಂದು ಮೀ ಓಡ್ತಾ ಇದೆ. ಸೊ ಅದ್ರ ಬಗ್ಗೆ ಏನು ಹೇಳ್ತೀರಾ ಸರ್, ಆ ಫ್ರೆಂಡ್ಶಿಪ್ ಬಾಂಡಿಂಗ್ ಬಗ್ಗೆ?
ಸರ್, ಫ್ರೆಂಡ್ಶಿಪ್ ಇದೆ ಅಂದರೆ ಒಬ್ಬರಿಗೆ ಒಬ್ಬರು ಹೆಗಲು ಕೊಡೋದೇ ಫ್ರೆಂಡ್ಶಿಪ್. ಹಾಗನ್ಬಿಟ್ಟು ನನ್ನ ಅವನ್ನ ಕರ್ಕೊಂಡೋಗಿ ಏನೋ ಮಾಡಿದ್ದೀನಿ, ಇನ್ನೊಂದು ಮಾಡಿದ್ದೀನಿ ಅಂತ ಅವನು ಹೇಳ್ತಾನೆ, ಅವನು ಬಿಟಾಕಿ. ಆ ಥರ ಮಾತಾಡೋದಕ್ಕೆ ನನಗೆ ಬರೋದಿಲ್ಲ, ನನಗೆ ಅದು ಹೇಳ್ಕೊಳೋದಕ್ಕೂ ಇಷ್ಟ ಇಲ್ಲ. ಇಬ್ಬರು ಜೊತೆಯಲ್ಲಿ ಬೆಳೆದಿದ್ದೀವಿ, ಪಾರ್ಟಿಗಳು ಮಾಡಿದ್ದೀವಿ, ಊಟ ತಿಂಡಿ ಮಾಡಿದ್ದೀವಿ. ಅದನ್ನೆಲ್ಲ ಬಂದು ಮುಂದೆ ಹೇಳೋದಕ್ಕೆ ನನಗೆ ಅದು ಆ ರೀತಿ ನನಗೆ ಬರೋದಿಲ್ಲ ಅದು. ಬಟ್ ಅವ್ನು ಸ್ಟ್ರಗಲ್ ಮಾಡಿದ್ದಾನೆ ಇಂಡಸ್ಟ್ರಿನಲ್ಲಿ, ಅವ್ನು ಬೆಳಿಬೇಕು ಅಂತ ತುಂಬ ಸೈಕಲ್ ಹೊಡೆದಿದ್ದಾನೆ, ತುಂಬ ಒಂದು ಸ್ಟ್ರಗಲ್ ಇದೆ ಒಂದು. ಆ್ಯಂಡ್ ಇವತ್ತು ಅದ್ರ ಪ್ರತಿಫಲ ನಿಮ್ಮ ಕಣ್ಮುಂದೆ ಇದೆ.
ಖಂಡಿತ ಸರ್.
ಅವನು ಎಂಟರ್ಟೈನರು, ಎಂಟರ್ಟೈನ್ಮೆಂಟ್ ಮಾಡ್ತಾವನೆ, ಅವನು ಇನ್ನೂ ಬೆಳಿಬೇಕು.